ಸ್ಪೆಷಲ್ ಮಾದ್ಲಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾಯ್ ಆಲ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿಗೆ ಮಾಡುವಂಥ ಸ್ಪೆಷಲ್ ಆಗಿರೋ ಮಾದ್ಲಿನ ಇವತ್ತು ನಾನು ಸಿಂಪಲ್ ಆಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿ ಮನೆಯಲ್ಲಿ ಒಂದು 10 ನಿಮಿಷದಲ್ಲಿ ನೀವು ಮಾಡ್ಕೊಂಬಿಡೋದು. ಸೊ ಅದಕ್ಕೆ ನಾನು ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನು ಹಾಕಿದ್ದೀನಿ, ಮತ್ತು ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನು ನೀವು ಹುರ್ಕೋಬೇಕು. ಇಲ್ಲಾಂದರೆ ಫಸ್ಟಿಗೆ ಎಲ್ಲ ಹುರ್ಕೊಂಡು ಇದನ್ನು ಬೀಸ್ತಾರೆ. ಅದಕ್ಕಿಂತ ಮನೆಯಲ್ಲೇ ಸಿಂಪಲ್ಲಾಗಿ ಈ ಥರ ನೀವು ದಿಢೀರಂತಲೇ ಮಾಡ್ಕೊಂಬಿಡ್ಬೋದು. ಸೊ ಇದನ್ನು ಸಣ್ಣ ಫ್ಲೇಮಲ್ಲೇ ಒಂದು ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಇದನ್ನು ಹುರಿದು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟೇ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಅಷ್ಟೂ ಚೆನ್ನಾಗಿ ಬೆರೆಯೋ ಥರ ಮಾಡಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಇದನ್ನು ಗಟ್ಟಿಯಾಗಿ ನಾದಬೇಕು. ನಾದೋದೇ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಕೆಲಸ. ಅಂದರೆ ನೀವು ಪೂರಿ ನಾದ್ತಿರಲ್ಲ, ಪೂರಿ ಹಿಟ್ಟಿನಕ್ಕಿಂತನೂ ಸಹ ಇದು ಗಟ್ಟಿಯಾಗಿ ಬರಬೇಕು. ಅಂದರೆ ಅದು ಚೆನ್ನಾಗಿ ಬೆಂದ್ಕೊಂಡ್ರೇ ಮಾದ್ಲಿ ಚೆನ್ನಾಗಾಗೋದು. ಇಲ್ಲಿ ನೋಡಿದ್ರಲ್ಲ, ನೀರು ಸ್ವಲ್ಪನೇ ಯೂಸ್ ಮಾಡಿದ್ದೀನಿ. ಇದನ್ನು ಗಟ್ಟಿಯಾಗಿ ಬಳೋ ತನಕ ಇದನ್ನು ನಾದಬೇಕು. ನೋಡಿ, ಇದು ಇಷ್ಟು ಬಂದರೆ ಸಾಕು. ಇದನ್ನು ನೀವು 5 ನಿಮಿಷ ಈ ಥರ ಬಿಡೋದೆಲ್ಲ ಬೇಕಾಗಿಲ್ಲ. ಇನ್ಸ್ಟೆಂಟಾಗಿ ನೀವು ಈ ಥರ ಉಂಡೆ ಥರವಾಗಿ ಮಾಡ್ಕೊಂಡ್ಬಿಟ್ಟು ಇದನ್ನು ಲಟ್ಟಿಸ್ಕೊಳ್ಬೇಕು. ನೋಡಿ, 2 ಬಟ್ಲಿಗೆ ನಾನು ಒಂದು 3 ಉಂಡೆಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ಲಟ್ಸೋಣ. ಈಗ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ನಾನು ನಾನ್ ಸ್ಟಿಕ್ ತವಾ ತೊಗೊಂಡಿದ್ದೀನಿ. ಸೊ ಇದನ್ನು ಸಣ್ಣ ಫ್ಲೇಮಲ್ಲೇ ಇಡಬೇಕು. ತುಂಬ ಜಾಸ್ತಿ ಫ್ಲೇಮಲ್ಲಿಟ್ಟರೆ ಜಲ್ದಿ ಜಲ್ದಿ ಬೆಂದೋಗ್ಬಿಡುತ್ತೆ ಮತ್ತು ಒಳಗಡೆ ಇದು ಚೆನ್ನಾಗಿ ಬೇಯಲ್ಲ. ಇದನ್ನು ನೀವು ಚಪಾತಿ ಥರ ಲಟ್ಟಿಸ್ಬಾರ್ದು, ಇದನ್ನು ಒಂದು ಸ್ವಲ್ಪ ದಪ್ಪನೇ ಇರಬೇಕು. ಪೂರಿ ಮಾಡ್ತಿರಲ್ಲ, ಸೊ ಅದಕ್ಕಿಂತನೂ ದಪ್ಪಂಗೆ ಇದು ಇಡಬೇಕು. ನೋಡಿ, ಈಗ ಮಾಡಿದ್ದೀನಿ. ಇಷ್ಟು ದಪ್ಪಿದ್ರೆ ಸಾಕು. ಇದನ್ನು ಬೇಯಿಸೋಣ. ಸಣ್ಣ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸಿದರೆ ಹಸಿ ಹಸಿ ಸ್ಮೆಲ್ ಏನೂ ಇರಲ್ಲ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಎರಡೂ ಸಹ ಈ ಥರ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನೀವು ಈ ಥರ ಬೇಯಿಸಬೇಕು. ಎರಡೂ ಕಡೆ ಬೆಂದ ನಂತರ ಇದನ್ನು ನಾವು ಈ ಥರ ಮುರ್ಕೊಳ್ಬೇಕು. ಅದು ಬಿಸಿ ಇದ್ದಾಗನೇ ನೀವು ಈ ಥರ ಮುರ್ಕೊಂಡ್ರೆ ಮಿಕ್ಸಿಯಲ್ಲಿ ಕೂಡ ಇದು ಸಣ್ಣಾಗಿ ಗ್ರೈಂಡ್ ಆಗಿಬಿಡುತ್ತೆ. ನೋಡಿ, ನಾ ಬಿಸಿ ಇದ್ದಾಗಲೇ ಇದನ್ನು ಮುರ್ಕೋತಾ ಇದ್ದೀನಿ. ಮತ್ತು ನೀವು ಒಂದು ಕೈಯಿಂದ ಏನು ಮಾಡಿ ಈ ಥರ ಪುಡಿ ಮಾಡಿದರೆ ಅದು ಪುಡಿ ಆಗೋಗ್ಬಿಡುತ್ತೆ. ಸೊ ಒಂದು ಜಾರಿಗೆ ಇದನ್ನು ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ನಿಮಗೆ ಪುಡಿ ಬರುತ್ತೆ. ಇದನ್ನು ನೀವು ಮತ್ತೆ ಸಾಣಿಸ್ಕೋಬೇಕಂತ ಏನಿಲ್ಲ. ಸೊ ಇಷ್ಟಾದರೆ ಸಾಕು, ಇದು ಆಲ್ರೆಡಿ ಸಣ್ಣಗಾಗಿದೆ. ಸೊ ಇದೇ ಥರ ನಾವು ಮೂರನ್ನು ಮಾಡ್ಕೋತಾ ಇದ್ದೀನಿ. ಈಗ ನಾನು 2 ಬಟ್ಲು ತೊಗೊಂಡಿದ್ನಲ್ಲ, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಕಡಲೆ ಹಿಟ್ಟು. ಸೊ ಇದಕ್ಕೆ ಒಂದು ಬಟ್ಲಷ್ಟು ಬೆಲ್ಲನ ಹಾಕಬೇಕು. ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡ್ಬಿಟ್ಟು ಇದನ್ನು ಸಹ ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ಜಾರ್ಗೆನೆ ನೀವು ಇದನ್ನು ಅರ್ಧದಷ್ಟು ಜಾರ್ಗೆ ಹಾಕಿಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಗ್ರೈಂಡ್ ಮಾಡ್ಕೊಂಡ ನಂತರ ಇದು ಬೆಲ್ಲನ ಬೆರೆತ್ಬಿಟ್ಟು ಇದು ಈ ಥರ ಆಗಿದೆ.
ಸೊ ಇದನ್ನು 3-4 ಉಂಡೆ ಇತ್ತಲ್ಲ, ಸೊ ಅದನ್ನೆಲ್ಲ ಮಾಡ್ಕೊಂಡಾದ್ಮೇಲೆ ಇದು ಇಷ್ಟು ಆಗಿದೆ. ಸೊ ಇದಕ್ಕೆ ನೀವು ಪುಟಾಣಿನ ಹಾಕೋಬೋದು, ಬಿಳಿ ಎಳ್ಳು ಅಥವಾ ಕರಗಿನ ಎಳ್ಳನ್ನು ಹಾಕೋಬೋದು. ಮತ್ತು ಸ್ವಲ್ಪ ಸ್ವಲ್ಪ ಏಲಕ್ಕಿನ ಸಹ ನಾವು ಕುಟ್ಕೊಂಡ್ಬಿಡೋಣ. ಒಂದು 3-4 ಏಲಕ್ಕಿನ ಸಣ್ಣಾಗಿ ಕುಟ್ಕೋಬೇಕು. ಇದು ಕಂಪು ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಕರಿ ಎಳ್ಳು ಮತ್ತು ಏಲಕ್ಕಿನ ಅಷ್ಟೇ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಪುಟಾಣಿ ಮತ್ತು ಸ್ವಲ್ಪ ಕೊಬ್ಬರಿ ತುರಿನೂ ಸಹ ಹಾಕ್ಕೋಬೋದು, ಅದು ಸಹ ತುಂಬ ಚೆನ್ನಾಗಾಗುತ್ತೆ. ಸೊ ನಮ್ಮ ಇನ್ಸ್ಟಂಟಾಗಿ ಮಾಡಿರುವಂಥ ಸೂಪರ್ ಡೆಲಿಷಿಯಸ್ ಆಗಿರೋ ಸಂಕ್ರಾಂತಿ ಸ್ಪೆಷಲ್ ಮಾದ್ಲಿ ರೆಡಿಯಾಗಿದೆ. ಇದನ್ನು ನೀವು ತುಪ್ಪ ಮತ್ತು ಹಾಲಿನ ಜೊತೆನೂ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಮ್ಮದು ಇನ್ಸ್ಟೆಂಟ್ ಆಗಿರೋ ಮಾದ್ಲಿ ರೆಡಿಯಾಗಿದೆ. ನೀವು ಸಹ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ like, share and subscribe. Thank you.
Happy Sankranti. Happy Sankranti.
ನೋಡಿನೇ ಮಕ ಮ್ಯಾಗ.